ಸಿಕ್ಕ ಸಿಕ್ಕಲ್ಲಿ ರೋಡ್ ಮೇಲೆ ನಮಾಜ್ ಮಾಡಾಕತ್ತಾರ. ಬ್ಯಾರೆ ಯಾರ್ದೋ ಆಧಾರ್ ಕಾರ್ಡ್ ತಗೊಂಡು ಮುಸ್ಲಿಮ್ರು ಬಸ್ ಒಳಗ ಟ್ರಾವೆಲ್ ಮಾಡಾಕತ್ತಾರ. ನನ್ನ ಮಗು ಅನ್ಕೋಬ್ಯಾಡ್ರಿ, ನಾನು ಬಾಂಬ್ ಇದೀನಿ ಅಂತ ಮುಸ್ಲಿಂ ಮಗು ಮಾತಾಡಕತ್ತೈತಿ. ಇಷ್ಟೆಲ್ಲ ಆದ್ರೂ ಪ್ರಶ್ನೆ ಮಾಡೋರು ಯಾರು ಕಾಣುವಲ್ರು. ದೊಡ್ಡ ಟೂಲ್ ಕಿಟ್ ಇದ್ರ ಹಿಂದ ಐತಿ ಅನ್ನೋ ಅನುಮಾನ ಹೆಚ್ಚಾಗಕ ಇನ್ನೇನ್ ಬೇಕು? ಇದೆಲ್ಲ ಜನರನ್ನ ಕೆರಳಿಸೋ ಪ್ರಯತ್ನ ಹೊರತು ಬೇರೆ ಏನೂ ಅಲ್ಲ. ಸೋಷಿಯಲ್ ಮೀಡಿಯಾದಾಗ ಸಾಕಷ್ಟು ಕಡೆಯಿಂದ ಸಾಕಷ್ಟು ವಿಡಿಯೋ ಬರಾಕತ್ತಾವ. ಮುಸ್ಲಿಮ್ದವರು ರೋಡ್ ಮೇಲೆ ಕುಂತ ನಮಾಜ್ ಮಾಡಾಕತ್ತಿರೋದು, ಮುಸ್ಲಿಂ ಮಕ್ಕಳ ಬಾಯಾಗ ಸಾಯ್ತುನು ಕೊಲ್ತುನು ಅನ್ನೋ ಪದ ಬರಾಕತ್ತಾವ. ಹಿಂದೂ ಆಧಾರ್ ಕಾರ್ಡ್ ತಗೊಂಡು ಮುಸ್ಲಿಂ ಬುರ್ಕಾ ಹಾಕೊಂಡು ಆಧಾರ್ ಕಾರ್ಡ್ ತೋರಿಸಿ ಬಸ್ ಒಳಗ ಫ್ರೀ ಪ್ರಯಾಣ ಮಾಡಕ ಪ್ರಯತ್ನ ಪಡಕತ್ತಾರ. ಒಂದು ಎರಡು ಸಾಲು ಸಾಲು ಈ ತರದ್ದು ಸೋಷಿಯಲ್ ಮೀಡಿಯಾದಾಗ ದಿನಾ ಬೆಳಗಾದ್ರ ಬರಾಕತ್ತಾವ. ಅಂಡ್ ಈ ತರದ ವಿಡಿಯೋಗಳೊಳಗೆಲ್ಲ ಇರೋರು ಮುಸ್ಲಿಂ ಬಾಂಧವರು, ಸಾಮಾನ್ಯ ಜನರು, ಯಾರೋ ವಿ ಐ ಪಿಗಳಲ್ಲ, ಯಾರೋ ಅವರು ಇವರು ಅಲ್ಲ, ಸಾಮಾನ್ಯ ಜನರು, ನಮ್ ನಿಮ್ಗತ್ಲೆ ಸಾಮಾನ್ಯವಾಗಿ ಬದುಕುವಂಥವ್ರು. ಈ ರೀತಿ ತಪ್ಪುಗಳನ್ನ ಅವರು ಬೇಕು ಅಂತ ಮಾಡಾಕತ್ತಾರೇನು? ಮೋಸ್ಟ್ಲಿ ಇಲ್ಲ. ಈ ರೀತಿ ಮಾಡಬೇಕು ಅವರು ಅಂತ ಯಾರೋ ಪ್ರಚೋದನೆ ಕೊಡಾಕತ್ತಾರ ಅನ್ನೋ ಅನುಮಾನಗಳು ಬರ್ತಾವ. ಇದೊಂದು ರೀತಿ ಟೂಲ್ ಕಿಟ್ನ ಭಾಗವಾಗಿ ನಡೆಯಾಕತ್ತಿರೋ ಪಿತೂರಿ ಅಂತಾನು ಅನ್ನಿಸ್ತೈತಿ. ಬೇಕು ಅಂತ ಮಾಡಿದ್ರೂನು, ಬೇಕು ಅಂತ ಮಾಡಿಸಿದ್ರೇನು ಇವೆಲ್ಲ ರಿಪೀಟೆಡ್ ಆಗಿ ಆಗಾಕತ್ತಿರೋದ್ರಿಂದ ಶಾಂತಿಯನ್ನ ಕದಡ್ಬೇಕಂತ ಮಾಡಾಕತ್ತಿರೋ ಪ್ರೀ ಪ್ಲಾನ್ ಆಗಿರ್ಬೇಕು ಅನ್ನೋ ಅನುಮಾನಗಳು ಗಾಢವಾಗ್ತಾವ. ಏನೇನು ವಿಡಿಯೋಗಳು, ಯಾವ್ಯಾವ ಜಾಗದಾಗ ಆಗಿರೋ ವಿಡಿಯೋಗಳು ಅದೆಲ್ಲ ಹೇಳ್ತೇನೆ. ಅದಕ್ಕಿಂತ ಮೊದಲ ನೀವಿನ್ನ ನಮ್ಮ Hosadigantha digital ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಆಗ್ರಿ. ಹಿಂಗೊಂದು ಟೂಲ್ ಕಿಟ್ ವ್ಯವಸ್ಥಿತವಾಗಿ ನಡಿಯಾಕತ್ತೈತಿ ಅನ್ನೋ ಅನುಮಾನ ಯಾಕೆ ಬಂತು? ಇದು ಅಸಹಜ ನಡವಳಿಕೆ. ಅಂದ್ರ ಯಾರೋ ಬಂದು ನಮಾಜ್ ಮಾಡಾಕ ರಸ್ತೆ ಒಳಗ ಕುಂದಿರ್ತಾರು ಅಂದ್ರ ಅಸಹಜ ನಡವಳಿಕೆ ಅಲ್ಲೇನ್ರಿ? ಅವ್ರಿಗೆ ಗೊತ್ತಿರ್ತೈತಿ ಜನ ನಮ್ಮನ್ನ ಬೈತಾರ, ನಮ್ಮಿಂದ ಜನರಿಗೆ ಪ್ರಾಬ್ಲಮ್ ಆಗಕತ್ತೈತಿ, ನಾವು ಈ ರೀತಿ ಈಗ ನಮಾಜ್ ಮಾಡೋದು ವರ್ಲ್ಡ್ ವೈಡ್ ವೈರಲ್ ಆಗೋ ಚಾನ್ಸಸ್ಸು ಇರ್ತಾವ, ಆದ್ರೂ ನಾವು ಇದನ್ನ ಮಾಡ್ತೀವಿ ಅಂದ್ರ ಅವರು ಬೇಕು ಅಂತಾನೆ ಯಾರೋ ಹೇಳಿದ ಮಾತಿನಿಂದ ಮಾಡಾಕತ್ತಾರು ಅಂತ ಅನ್ನಿಸ್ತೈತಿ. ಇವರು ಪಾತ್ರಧಾರಿಗಳು, ಸೂತ್ರ ಇನ್ಯಾರೋ ಸೂತ್ರಧಾರಿಗಳ ಕೈಯಾಗೈತಿ. ಒಂದು ಟೂಲ್ ಕಿಟ್ಟನ್ನ ರೆಡಿ ಮಾಡ್ಕೊಂಡು ಇದನ್ನ ಮುಂದೆ ನಡ್ಸಾಕತ್ತಾರ. ಒಂದ್ ಸಲ ಎರಡ್ ಸಲ ಬಾರಿ ಬಾರಿ ಇದು ರಿಪೀಟ್ ಆಗ್ತಿರೋದನ್ನ ನೋಡಿದ್ರ ವ್ಯವಸ್ಥಿತವಾಗಿ ನಡಿಯಾಕತ್ತೈತಿ ಅನ್ನೋ ಅನುಮಾನ ಬಂದ ಬರ್ತೈತಿ. ಅದು ಎಂಥವ್ರಾದ್ರೂ ಆಗಿರ್ಲಿ. ನಾ ಯಾಕೆ ಇದನ್ನ ಟೂಲ್ ಕಿಟ್ಟು ಹಂಗ ಹಿಂಗ ನಮಾಜು ರೋಡು ಅಂತ ಮಾತಾಡಕತ್ತೀನಿ? ನೀವೆಲ್ಲರೂ ಈ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಾಗ ನೋಡೇ ನೋಡಿರ್ತೀರಿ, ಬಟ್ ನಿಮ್ಗೆ ಈ ರೀತಿ ಯೋಚನೆಗಳು ಬಂದಿರೋದಿಲ್ಲ. ಯಾವ ರೀತಿ ಯೋಚನೆಗಳು ಅನ್ನೋದನ್ನ ಇವತ್ತು ಹೇಳ್ತೇನೆ ನಾ. ವಿಡಿಯೋಗಳನ್ನ ತೋರಿಸ್ಕೋತ ಹೊಕ್ಕನು, ಏನು ಅವರ ಮೋಟಿವ್ ಇರಬಹುದು ಅನ್ನೋದನ್ನ ಅಂದಾಜು ಮಾಡ್ಕೋತ ಹೊಕ್ಕನು. ಇಲ್ಲಿ ಒಂದು ವಿಡಿಯೋ ಐತಿ, ಒಂದು ವಾರದ ಹಿಂದಷ್ಟ ಭಾಳ ವೈರಲ್ ಆಗಿತ್ತು. ಒಬ್ಬ ಮಹಿಳೆ ವೈಟ್ ಕಲರ್ ಬುರ್ಕಾ ಹಾಕೊಂಡು ಕೇರಳದಾಗ ಬ್ಯುಸಿ ರೋಡು, ಸಿಕ್ಕಾಪಟ್ಟೆ ವಾಹನಗಳದಾವ, ಆ ಕಡೆ ಗಾಡಿ ಈ ಕಡೆ ಗಾಡಿ, ಅದರ ಮಧ್ಯದಾಗ ನಿಂತು ನಮಾಜ್ ಮಾಡಿದ್ಲು. ಒಂದ್ ಈಟು ಅಂಜಿಕಿಲ್ಲ, ಯಾವರೇ ಬಂದು ಗುದ್ದೆನನ್ನೋ ಭಯ ಇಲ್ಲ. ನಾವು ರೋಡ್ ಕ್ರಾಸ್ ಮಾಡಕ ಅಂಜುತ್ತೀವಿ, ಅದು ಸಿಗ್ನಲ್ ಬಿದ್ದಾಗ ಯಾರೇ ಒಬ್ಬ ಸಿಗ್ನಲ್ ಜಂಪ್ ಮಾಡಿದ್ರ ಶಿವನ ಪಾದಕ್ಕೆ ಕಳಿಸಿಬಿಡ್ತಾನು ಅಂತ. ಬಟ್ ಆ ಲೇಡಿ ಹೆಂಗ ನಿಂತಾಳು, ಕಣ್ಣು ಮುಚ್ಚಿ ನಮಾಜ್ ಮಾಡಕತ್ತಾಳ, ಯಾವುದೇ ಭಯ ಇಲ್ಲ. ರೋಡ್ಗೆ ಡಿಸ್ಟರ್ಬ್ ಮಾಡಕತ್ತೀನಿ, ಇದು ಪಬ್ಲಿಕ್ ಪ್ಲೇಸ್ ಅನ್ನೋ ಕಾಮನ್ ಸೆನ್ಸ್ ಇಲ್ದಂಗ ನಮಾಜ್ ಮಾಡಕತ್ತಾಳ. ಹಂಗ ನೋಡಿದ್ರ ಮಹಿಳೆಯರಿಗೆ ಮಸೀದಿ ಒಳಗನ ನಮಾಜ್ ಮಾಡಕ್ ಅವಕಾಶ ಇಲ್ಲ, ಬಟ್ ಆಕೆಗೆ ರೋಡ್ ಮೇಲೆ ನಮಾಜ್ ಮಾಡಕ ಅವಕಾಶ ಸಿಕ್ಕಿಬಿಟ್ಟೈತಿ. ಇನ್ನ ಗುಜರಾತ್ ಒಳಗಿಂದ ಒಂದು ವಿಡಿಯೋ ತೋರಿಸ್ತನು. ಒಂದ್ ಲಾರಿ ಮುಂದ ಅದ್ರ ವೀಲ್ ಪಕ್ಕನ ಕೂತ್ಕೊಂಡು ಒಬ್ಬ ಮನುಷ್ಯ ನಮಾಜ್ ಮಾಡಕತ್ತಾನ. ಹಿಂದ ಸಾಕಷ್ಟು ಗಾಡಿಗಳ ವೇಟ್ ಮಾಡಕತ್ತವ, ಮುಂದಿನ ಗಾಡಿ ಮೂವ್ ಆಗ್ಲಿ ಅಂತ. The all are confused, ಏನಾಗೈತಿ, ರೆಡ್ ಲೈಟ್ ಇಲ್ಲ, ಗ್ರೀನ್ ಲೈಟ್ ಇದ್ರು ಮುಂದಿನ ಲಾರಿ ಯಾಕೆ ಹೋಗ್ವಲ್ತು? ಯಾಕಂದ್ರ ಮುಂದ ನಮಾಜ್ ಮಾಡ್ಕೋತ ಒಬ್ಬ ಮನುಷ್ಯ ಕೂತಾನು. ಹಿಂದ್ ಸಾವಿರ ಗಾಡಿ ನಿಂದಿರ್ಲಿ, ಲಕ್ಷ ಗಾಡಿ ನಿಂದಿರ್ಲಿ, ಅವ ಸರಿಯಂಗಿಲ್ಲ. ಯಾವ ವಿ ಐ ಪಿ ಬರ್ಲಿ, ವಿ ವಿ ಐ ಪಿ ಬರ್ಲಿ, ಸಿ ಎಮ್ ಬರ್ಲಿ, ಪೊಲೀಸರು ಕೂಡ ಅವನ್ನ ಸರ್ದು ಬಾಜು ಮಾಡಪ್ಪ, ನಾವು ಇಲ್ಲಿ ಸಿಗ್ನಲ್ ಕ್ಲಿಯರ್ ಮಾಡಿಸ್ಬೇಕು ಅಂತ ಅನ್ನಂಗಿಲ್ಲ. Because ಅಲ್ಲಿ ಎಲ್ರಿಗೂ ಒಂದ್ ರೀತಿ ಭಯ ಐತಿ, ಅವ್ರು ಮಾಡೋದು ಅವರಿಗೆ ಸರಿ ಅನ್ಸಿದ್ರೆ ಅವ್ರು ಮಾಡೇ ಮಾಡ್ತಾರೆ, ಅದನ್ನ ತಡಿಯಾಕ ಯಾರೂ ಮುಂದೆ ಬರೋದಿಲ್ಲ. ಅದಷ್ಟೇ ಅಲ್ರಿ, ನಮ್ಮ ಕರ್ನಾಟಕದ D C M D K Shivakumar ಅವರ ರಾಮನಗರದಾಗ ರೋಡ್ ಮೇಲೆ ಸಾಲು ಸಾಲು ಕುಂತ ನಮಾಜ್ ಮಾಡಿದ್ರು. ಈ ಕಡೆ ಗಾಡಿಗಳು ವೇಟ್ ಮಾಡತ್ತಿದ್ದು, ಅವ್ರು ನಮಾಜ್ ಮುಗಿಸ್ಲಿ ನಾವು ಹೋಗಬೇಕು ಅಂತ.
These days there to people road.
ಅಲ್ಲೇ ಬಾಜು ಪೊಲೀಸ್ ಇದ್ರೂ ಅವ್ರಿಗೆ ಯಾಕೆ ನಮಾಜ್ ಮಾಡಕತ್ತೀರಿ ಅಂತ ಕೇಳೋ ಧೈರ್ಯ ಮಾಡ್ಲಿಲ್ಲ. ಗಾಡಿ ಓಡಿಸೋರು ಕೂಡ ಇವ್ರು ನಮಾಜ್ ಮುಗಿದ್ಮೇಲೆ ಹೋಗೋಣ ಅಂತ ಕಾಯಕತ್ತಿದ್ರು ಹೊರತು ನಾವು ಇವ್ರನ್ನ ಸರಿಸಿ ಹೋಗಬೇಕು ಅಂತ ಧೈರ್ಯ ಮಾಡ್ಲಿಲ್ಲ. They are free for that. ಯಾಕಂದ್ರೆ ಅವ್ರು ಮಾಡಾಕತ್ತಿದ್ರು ನಮಾಜ್ ಆಲ್ರೆಡಿ. ವ್ಯವಸ್ಥಿತವಾಗಿ ಹಾಸ್ಕೊಂಡು ಕುಂತ ನಮಾಜ್ ಮಾಡಿ ಮುಗಿಸಿ ತಮ್ಮ ಪಾಡಿಗೆ ತಾವು ಎದ್ದು ಹೋದ್ರು. ಆಮೇಲೆ ಟ್ರಾಫಿಕ್ ಜಾಮ್ ಕ್ಲಿಯರ್ ಆಯ್ತು. ಅಲ್ಲೂ ಯಾರು ಪ್ರಶ್ನೆ ಮಾಡ್ಲಿಲ್ಲ. ಪ್ರಶ್ನೆ ಮಾಡ್ಲಿ ಅಂತಾನೆ ಅವರು ನಮಾಜ್ ಮಾಡಾಕತ್ತಿದ್ರು, ಪ್ರಶ್ನೆ ಬರ್ಲಿಲ್ಲ. ಅವರು ಕ್ರಿಯೆ ಮಾಡಿದ್ರು. ಅಂದ್ರ ನಮಾಜ್ ಮಾಡೋದು ಒಂದು ಕ್ರಿಯೆ ಆಗಿತ್ತು. ಪ್ರತಿಕ್ರಿಯೆ ಬ್ಯಾರೆಯವ್ರ ಕಡೆಯಿಂದ ಬರ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡತ್ತಿದ್ರು. ಅಂದ್ರ ಯಾರೇ ಯಾಕಪ್ಪ ಇಲ್ಲಿ ನಮಾಜ್ ಮಾಡತ್ತೀರಿ, ಮಸೀದಿ ಇಲ್ಲೇನು ಅಂತ ಅನ್ನೋದಷ್ಟೇ ಕಾಯಕತ್ತಿದ್ರು. ಅಲ್ಲಿ ಒಂದು ಘರ್ಷಣೆ ಉಂಟಾಗೋದ್ರಲ್ಲೇ ಇತ್ತು. ಬಟ್ ಅಲ್ಲಿ ಯಾರು ಪ್ರಶ್ನೆ ಕೇಳಲಿಲ್ಲ. ಎವ್ರಿ ಟೈಮ್ ಅವ್ರು ಎಲ್ಲೆಲ್ಲೆಲ್ಲ ನಮಾಜ್ ಮಾಡಬೇಕು ಅಂತ ಕುಂತ್ಕೊಂತಾರೋ ಅಲ್ಲೆಲ್ಲ ಕ್ರಿಯೆ, ಅದು ಪ್ರತಿಕ್ರಿಯೆನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರ. ಇದಕ್ಕೊಂದು ಎಕ್ಸಾಂಪಲ್ ಹೇಳ್ತೇನೆ ಕೇಳ್ರಿ. ಗೋಧ್ರಾ ಹತ್ಯಾಕಾಂಡ ಆಯ್ತು. ಅದರ ಪ್ರತಿಫಲವಾಗಿ ಗುಜರಾತ್ ಒಳಗ ದೊಡ್ಡ ಘರ್ಷಣೆ ಆಯ್ತು, ಗುಜರಾತ್ ರೈಟ್ಸ್. ಇಲ್ಲಿ ತನಕ ನಾವು ಅದನ್ನ ಮಾತಾಡ್ತೀವಿ, ಗುಜರಾತ್ ಒಳಗ ದೊಡ್ಡ ಕೋಮು ಘರ್ಷಣೆ ಆಯ್ತು, ಅದಾತು ಇದಾತು. ಬಟ್ ನಾವೆಲ್ಲ ಮರ್ತು ಬಿಡ್ತೀವಿ ಗೋಧ್ರಾ ಹತ್ಯಾಕಾಂಡ ನಡೆದಿದ್ರಿಂದಾಗಿನೇ ಅದು ಆಯ್ತು ಅನ್ನೋದು. ಸೊ ಇಲ್ಲಿ ಗೋಧ್ರಾ ಹತ್ಯಾಕಾಂಡ ಕ್ರಿಯೆ, ಗುಜರಾತ್ ರೈಟ್ಸ್ ಏನೈತಲ್ಲ ಅದು ಪ್ರತಿಕ್ರಿಯೆ. ಸೊ ಸಮಾಜ ಪ್ರತಿಕ್ರಿಯೆಯನ್ನ ನೆನಪಿಟ್ಕೋತೈತಿ ಅನ್ನೋದು ಇವ್ರಿಗೆ ಕರೆಕ್ಟಾಗಿ ಗೊತ್ತೈತಿ. ಯಾರೋ ಅದನ್ನ ಕರೆಕ್ಟಾಗಿ ತಿಳಿಸ್ಕೊಟ್ಟಾರ. ಅವರು ನಮಾಜ್ ಮಾಡುವಾಗ ಪ್ರಶ್ನೆ ಹುಟ್ಟಿದ್ರ ಪ್ರತಿಕ್ರಿಯೆ, ಅಲ್ಲಿ ಜಗಳ ಆದ್ರ ಅದು ಪ್ರತಿಕ್ರಿಯೆಯಿಂದ ಆಗಿದ್ದಾಗ್ತದ. ಪ್ರತಿಕ್ರಿಯೆಯಿಂದ ಜಗಳ ಆದ್ರ ಜನ ಅವ್ರು ರೋಡ್ ಮೇಲೆ ಕುಂತ ನಮಾಜ್ ಮಾಡಿದ್ನ ಮರ್ತು ಬಿಡ್ತಾರ. ದೊಂಬಿ ಸೃಷ್ಟಿಯಾಗಿತ್ತು ಅನ್ನೋದು ದೊಡ್ಡದಾಗ್ತೈತಿ. ಸೊ ಸಮಾಜದೊಳಗ ಅಶಾಂತಿ ಕ್ರಿಯೇಟ್ ಆಗ್ಲಿ ಅಂತ ಮಾಡಾಕತ್ತಿರೋ ವ್ಯವಸ್ಥಿತ ಪಿತೂರಿ. ಅಟ್ the same time ಇನ್ನೊಂದು ಇನ್ಸಿಡೆಂಟ್, ದೊಡ್ಡವ್ರು ಮಾಡಾಕತ್ತಿರೋದನ್ನ ನೋಡಿ ಜಾರ್ಖಂಡ್ ಒಳಗ ಸಣ್ಣ ಹುಡುಗರು ರೋಡ್ ಬ್ಲಾಕ್ ಮಾಡ್ಕೊಂಡು ನಮಾಜ್ ಮಾಡಾಕತ್ತಾರ. ಆಸ್ ಸೇಮ್ ಆಸ್ ಅವ್ರಿಗೂ ಭಯ ಇಲ್ಲ, ಕಣ್ಣೊಳಗ ಒಂದೀಟು ಅಂಜಿಕೆ ಇಲ್ಲ. ದೊಡ್ಡವ್ರನ್ನಷ್ಟೇ ಮಾತಾಡ್ಸಿ ಯಾಕೆ ಇಲ್ಲಿ ನಮಾಜ್ ಮಾಡ್ತೀರಿ ಅಂತ ಕೇಳಾಕಷ್ಟೇ ಸಮಾಜ ಹೆದರಾಕತ್ತಿಲ್ಲ, ಸಣ್ಣವ್ರನ್ನೂ ಕೂಡ ಪ್ರಶ್ನೆ ಮಾಡಾಕತ್ತಿಲ್ಲ. ಈ ಕಡೆಯವ್ರು ಈ ಕಡೆ ನಿಂತಾರ, ಆ ಕಡೆಯವ್ರು ಆ ಕಡೆ ನಿಂತಾರ, ನಡ್ಬರ್ಕ್ ಅವ್ರ ನಮಾಜ ನಡ್ದೈತಿ. ಅಂದ್ರ ಅಬ್ಸರ್ವ್ ಮಾಡ್ರಿ, ದೊಡ್ಡವ್ರು ಮಾಡ್ದಂಗ ಸಣ್ಣವ್ರು ಮಾಡಕ ಹತ್ತಾರ. ಈ ರೀತಿ ಇವ್ರು ಮಾಡೋದನ್ನ ಎಲ್ಲಿ ಕಲಿತ್ರು?
ದೊಡ್ಡೋರ ರೋಡ್ ಮೇಲೆ ನಮಾಜ್ ಮಾಡಿದ್ರ ಸಣ್ಣವ್ರ ಅದನ್ನ ಕಾಪಿ ಮಾಡಿ ಅವರು ಮಾಡಾಕತ್ತಾರ. ಇಲ್ಲಿ ಕೂಡ ಜನರನ್ನ ಕೆರಳಿಸೋ ಕೆಲಸ ನಡೀತು. ಫಾರ್ಚುನೇಟ್ಲಿ ಜನ ಕೆರಳಲಿಲ್ಲ. ಇನ್ನ ಇನ್ನೊಂದು ವಿಡಿಯೋ ಐತಿ. ಒಬ್ಬ ಟೀಚರ್ ಅಂತ ಅನ್ನಿಸ್ತೈತಿ ನೋಡಿದ್ರ. ಆತ ಅಲ್ಲಿ ಒಂದು ಹತ್ತು ಹನ್ನೆರಡು ಗಂಡು ಮಕ್ಕಳು, ಒಂದು ಮೂರ್ನಾಲ್ಕು ಹೆಣ್ಣು ಮಕ್ಕಳು ಹೋದಾರು ಸ್ಟೂಡೆಂಟ್ ಅನ್ನೋ ಥರ ಕಾಣಿಸ್ತಾರ. ಅವರಿಗೆ ಒಂದು ಕಲಿಸ್ಕೊಡಕತ್ತಾರ. ಯಾರಾದ್ರೂ ಬಂದು ಬಾಗಿಲು ಬಡದ್ರ ಹೆಣ್ಣು ಮಕ್ಕಳು ಹೋಗಿ ಬಾಗಿಲನ್ನ ಹೆಂಗೆ ತೆಗಿಬೇಕು, ಅವ್ರನ್ನ ನೋಡ್ಲಾರ್ದವ್ರಿಗೆ ದುಡ್ಡು ಹೆಂಗೆ ಕೊಡ್ಬೇಕು, ಅವ್ರು ತಂದಿರೋ ವಸ್ತುವನ್ನ ಹೆಂಗೆ ತಗೋಬೇಕು ಅನ್ನೋದ್ರ ಬಗ್ಗೆ ಕಲಿಸ್ಕೊಡಕತ್ತಾರ. ನೋಡಿದ್ರಲ್ರಿ, ಮುಖ ತೋರಿಸಿ ಏನಾದ್ರೂ ವಸ್ತು ತಗೊಂಡ್ರೆ ಅದು ಸರಿಯಲ್ಲ. ಒಂದು ಕಟ್ಟಿಗೆ ತಗೊಂಡು ನಮ್ಮ ಸಾಮಾನನ್ನು ತಗೊಳ್ಳೋದು, ದುಡ್ಡನ್ನ ಅದ್ರ ಮೇಲೆ ಇಟ್ಟುಕೊಡೋದು, ಇದು ಸರಿ ವಿಧಾನ. ಹೆಣ್ಣು ಮಕ್ಕಳ ಸ್ವಾತಂತ್ರ್ಯವನ್ನ ಕಸಿಯೋ ಅಂತ ಒಂದು ವಿಡಿಯೋ ಅದು. ಇಲ್ಲೂ ಕೂಡ ಕೆರಳಿಸೋ ಪ್ರಯತ್ನ ಅಷ್ಟರ ಮಟ್ಟಿಗಿಲ್ಲ ಅಂದ್ರೂ ಅಂದೇ ಅನ್ನಿಸ್ತೈತಿ, ಏನಪ್ಪ ಇದು ಅಂತ. ಇಲ್ಲೂ ಕೂಡ ಅದೇ ನಡೀತು. ಕರ್ನಾಟಕದಾಗ ಫ್ರೀ ಬಸ್ ಐತಿ ಹೆಣ್ಣು ಮಕ್ಕಳಿಗೆ. ಆಧಾರ್ ಕಾರ್ಡ್ ತೋರಿಸಿದ್ರ ನಿಮಗೆ ಟಿಕೆಟ್ ಫ್ರೀ, ಅದು ಗೊತ್ತೈತಿ. ಇಲ್ಲೊಬ್ಬ ಬುರ್ಕ ಹಾಕೊಂಡಿರೋ ಮಹಿಳೆ ತಾನೊಬ್ಬ ಮುಸ್ಲಿಂ ಮಹಿಳೆ ಅಂತ ಕಾಣಕತ್ತೈತಿ. Because ಆಕಿ ಬುರ್ಕ ಹಾಕೊಂಡಾಳ, ಬಟ್ ತೋರ್ಸಾಕತ್ತಿರೋ ಆಧಾರ್ ಕಾರ್ಡ್ ಲಕ್ಷ್ಮಮ್ಮ ಅನ್ನೋ ಹಿಂದೂ ಮಹಿಳೆದು. ಕಂಡಕ್ಟರ್ ಕೇಳೋ ಪ್ರಶ್ನೆಗಳಿಗೆ ಆಕೆ ಕಡೆ ಉತ್ತರ ಇಲ್ಲ, ಬಟ್ ಆಧಾರ್ ಕಾರ್ಡ್ ತೋರ್ಸಾಕತ್ತಾಳ. ಇದ್ರ ಹಿಂದ ಏನ್ ಅರ್ಥ ಮಾಡ್ಕೋಬೇಕು?
ಅಲ್ಲಮ್ಮ, ಇವಾಗ ನಾನು ಹೇಳೋದು ಅರ್ಥ ಆಗ್ತಲ್ಲ. ಇವಾಗ ನೀನು ಕಾರ್ಡ್ ಯಾರ್ದು ಎತ್ಕೊಂಡ್ ಬಂದಿದ್ಯಾ? ಲಕ್ಷ್ಮಮ್ಮ ತಾನೇ ಹಿಂದೂ. ನಿನ್ನ ಹೆಸರೇನು? ನಿಂದು ಕಾರ್ಡ್ ತರ್ಬೇಕು. ನೀನು ಹಿಂದೂ ಕಾರ್ಡ್ ತಂದಿದೀಯ ಅಲ್ವಾ? ತಪ್ಪು. ಇವಾಗ ನೀನು ಒಂದ್ಸರಿ ಹೇಳ್ಬಿಡು, ಮುಖ ತೋರಿಸ್ಬಿಟ್ಟು ನಾನು ಬೇರೆಯವ್ರು ತಂದಿದ್ದೀನಿ ಅಂತ ನಾನು ರೆಕಾರ್ಡ್ ಮಾಡ್ಕೋತೀನಿ. ಅಲ್ಲ, ಬೇರೆಯವ್ರು ನಿಮ್ಮವ್ರು ಬರ್ತಾರೆ, ಬುರ್ಕಾ ತೋರಿಸಲ್ಲ ರೀ, ವಾದ ಮಾಡ್ತಾರೆ. ಕಾನೂನು ಇದೆಯಾ? ಇಲ್ಲ ನಂದೇ ಕಾರ್ಡು ಹಂಗೆ ಹಿಂಗೆ ಅಂತ. ಅದಕ್ಕೆ ಇದು ಪ್ರೂಫ್ ಆಗುತ್ತಲ್ಲ. ಹಾಂ ನೋಡಿ, ಹಿಂದೂ ಕಾರ್ಡನ್ನ ನೀವು ಎತ್ಕೊಂಡ್ಬಂದಿದ್ದೀರಿ ಅಲ್ವಾ? ಕರೆಕ್ಟಾ ಇಲ್ವಾ ಹೇಳಿ? ಇವಾಗ ಕರೆಕ್ಟಾ ಇಲ್ಲಮ್ಮ ಅಲ್ವಾ? ಇದು ಹಿಂದೂ ಕಾರ್ಡ್ ಅಲ್ವಾ? ನಿಮ್ಮ ಹೆಸರು ಬೇರೆ, ಈ ಕಾರ್ಡಲ್ಲಿ ಇರೋದು ಬೇರೆ ಅಲ್ವಾ? ತರಬಾರ್ದು ಇದು.
ಇಲ್ಲೂ ಕೂಡ ಕಂಡಕ್ಟರ್ ಪ್ರಶ್ನೆ ಮಾಡಿದ್ರ ಅನ್ನಿಸ್ತೈತಿ ಬ್ಯಾರೆದವ್ರಿಗೆ, ಓ ನಮ್ಮ ಧರ್ಮದವ್ರನ್ನ ಪ್ರಶ್ನೆ ಮಾಡಕತ್ತಾನ ಇವ ಅಂತ. ಬಟ್ ಅಲ್ಲಿ ಅವ್ರ ಧರ್ಮದವ್ರು ಮಾಡಿರೋ ತಪ್ಪು ಮರ್ತು ಹೋಗ್ತೈತಿ. ಯಾಕೆ ಹೇಳ್ರಿ? ಆಧಾರ್ ಕಾರ್ಡ್ ತೋರ್ಸಿದ್ದು ಹಿಂದೂದು, ಕೇಳಕತ್ತಿರೋ ಕಂಡಕ್ಟರ್ ಹಿಂದೂ.
ಸರ್ಕಾರಿ ಕೆಲಸ ಪಾಪ ಅವ ಮಾಡಾಕತ್ತಾನ ಅನ್ನೋದು ಯಾರಿಗೂ ನೆನಪಿಗೆ ಬರೋದಿಲ್ಲ. ಬಟ್ ಪ್ರಶ್ನೆ ಮಾಡ್ದ, ಅದು ಅವರ ಪಾಡಿಗೆ ಅವ್ರು ಹೊಂಟಿದ್ದ ಮುಸ್ಲಿಂ ಮಹಿಳೆಯನ್ನ ಪ್ರಶ್ನೆ ಮಾಡ್ದ ಅನ್ನೋದು ದೊಡ್ಡದಾಗಿ ಪ್ರತಿಕ್ರಿಯೆ ಬಹಳ ದೊಡ್ಡದಾಗಿ ಬರ್ತೈತೆ. ಆಗ ಅಲ್ಲಿ ದೊಂಬಿ ಹುಟ್ಟೋ ಚಾನ್ಸಸ್ ಇರ್ತಾವ. ಸೊ ಇದೇ ರೀತಿ ರೀ ಜನರನ್ನ ಕೆರಳಿಸೋ ಕೆಲಸ ನಡ್ಯಾಕತ್ತಾವ. ಈ ರೀತಿ ವಿಡಿಯೋಗಳಷ್ಟ ಅಲ್ಲ, ಕಣ್ಣು ಮುಂದೆ ಈ ರೀತಿ ಎಲ್ಲ ನಡೆಯೋದನ್ನ ನೋಡ್ಕೋತ ಬೆಳೆಯೋ ಮಕ್ಕಳು ಹೆಂಗ್ ಮಾತಾಡ್ತಾವ ಅನ್ನೋದಕ್ಕೂ ಒಂದು ವಿಡಿಯೋ ಐತಿ.
हाँ, ग्रुप है हमारे पास।
अच्छा, आपके पास ग्रुप है?
हाँ।
उस ग्रुप में क्या क्या आता है?
सब आता है।
क्या क्या, जैसे कि कुछ गलत हो रहा है, मुस्लिमों के साथ गलत हो रहा है, वही सब दिखाते हैं क्या ग्रुप?
मुसलमान को गलत कौन दिखाएगा?
हाँ।
जबान खींच लेंगे।
अच्छा, जबान खींच लोगे?
हाँ। हाँ, खींच लेंगे।
अच्छा, एक बात बताऊं, आ, ये इतना अकड़ के साथ में बोलना कौन सिखाता है?
ये हम अपने सीखते हैं।
अपने सीखते हो?
हाँ।
आपको पता है आप छोटे बच्चे हो, आपको इस तरीके से नहीं बोलना चाहिए, मतलब थोड़ा सा।
बच्चे, छोटे बच्चे हमारे हैं, हम बच्चे नहीं हैं।
बच्चे नहीं हो आप?
हाँ।
बच्चे नहीं हो तो क्या हो? बम।
बम।
ये इस तरीके से, इस तरीके से आप बोल रहे हो?
समझ आया? हैं?
ये ये इस तरीके से बोल रहे हो आप?
हम बोल रहे हैं, अपने मुंह से बोल रहे हैं और किससे बोल रहे हैं?
ವಾಟ್ಸ್ಆ್ಯಪ್ ಒಳಗ ನಮಗ ನಮ್ಮ ಧರ್ಮದ ಬಗ್ಗೆ ಪಾಠ ಹೇಳ್ತಾರು ಅನ್ನೋ ರೀತಿ ಆತ ಎಲ್ಲ ಹೇಳ್ಕೊಡ್ತಾರು ಅಂತಾನ. ನಾ ಮಗು ಅಲ್ಲ, ನನಗೇ ಮಕ್ಕಳು ಅದಾವ ಅಂತಾನವ. ಮುಸ್ಲಿಮ್ರಿಗೆ ಯಾರು ಏನು ಮಾಡ್ತಾರ ನಾಲ್ಗಿ ತೆಗೆದು ಬಿಡ್ತೀನಿ ಅವ್ರ ಬಗ್ಗೆ ಮಾತಾಡೋರ್ದು ಅಂತಾನ. ನನ್ನ ಮಗು ಅನ್ಕೋಬೇಡ್ರಿ, ನಾ ಬಾಂಬ್ ಇದ್ದೀನಿ ಅಂತಾನ. ಮನಸ್ಥಿತಿ ಇಷ್ಟರ ಮಟ್ಟಿಗೆ ಬದಲಾಗತೈತಿ ಅಂದ್ರ ಇದ್ರ ಹಿಂದ ದೊಡ್ಡ ಪ್ರಮಾಣದಾಗ ಟೂಲ್ ಕಿಟ್ ಕೆಲಸ ಮಾಡತೈತಿ. ಕಾನೂನು ವಿರುದ್ಧವಾಗಿ ನಡೆಯುವಂತ ಈ ರೀತಿಯ ಕೃತ್ಯಗಳನ್ನ ಕಾನೂನು ನೋಡ್ಬೇಕು, ಗಮನಿಸ್ಬೇಕು, ಗುರುತಿಸ್ಬೇಕು, ಕ್ರಮ ತಗೋಬೇಕು. ಅವರವರ ಏಜಿಗೆ ತಕ್ಕಂತ ಶಿಕ್ಷೆಗಳು ಅವರಿಗೆ ಆಗಬೇಕು. ಆವಾಗಷ್ಟನ ಈ ಟೂಲ್ ಕಿಟ್ ಯಾರಿಂದ ನಡೆಯಕತ್ತೈತಿ ಅನ್ನೋದು ಹೊರಗೆ ಬರ್ತೈತಿ. ಅದನ್ನ ಬಿಟ್ಟು ದೊಂಬಿ ಕ್ರಿಯೇಟ್ ಆಗತೈತಿ ಅಂತ ಇವತ್ತು ನಾವು ಸುಮ್ಮಿದ್ರ ನಾಳೆ ಅದು ಅದು ಎಷ್ಟು ದೊಡ್ಡ ದೊಂಬಿಗೆ ಕಾರಣ ಆಗಬಹುದು, ದಾರಿ ಮಾಡಿಕೊಡ್ಬಹುದು. ಇವೆಲ್ಲ ನೋಡಿದ್ರ ಅನುಮಾನ ಬರ್ತೈತಿಲ್ರಿ, ಇದ್ರ ಹಿಂದೆ ಒಂದು ಷಡ್ಯಂತ್ರ ಐತಿ. ಅಮಾಯಕ ಮುಸ್ಲಿಮರನ್ನ ಬಳಸ್ಕೊಂಡು ಒಂದು ಟೂಲ್ ಕಿಟ್ ವ್ಯವಸ್ಥಿತವಾಗಿ ಕೆಲಸ ಮಾಡತೈತಿ ಅಂತ. ಇದನ್ನ ರಾಜಕಾರಣಿಗಳು ಕೂಡ ಗಮನಿಸ್ಬೇಕು, ಪೊಲೀಸರು ಕೂಡ ಗಮನಿಸಿ ಅದರ ವಿರುದ್ಧ ಕ್ರಮ ತಗೋಬೇಕು. ಅದು ಆಗಾಕತ್ತಿಲ್ಲ ಅಂತಂದ್ರ ಅದು ದುರದೃಷ್ಟಕರ. And at the same time ಅಲ್ಲಿ ಸ್ಥಳೀಯರು ಇದನ್ನ ಗುರುತಿಸಿ ಸಂಬಂಧಪಟ್ಟವರಿಗೆ ಹೇಳೋ ಪ್ರಯತ್ನ ಮಾಡಬೇಕು. ಅದು ಕೂಡ ಆಗಾಕತ್ತಿಲ್ಲ. ಎಲ್ಲಾರು ಸುಮ್ಮನೆ ಇರೋದ್ರಿಂದ ಇದು ಹೆಚ್ಚಾಗತೈತಿ, ಮನಸ್ಥಿತಿಗಳು ಹಾಳಾಗಕತ್ತಾವ. ನಮಾಜ್ ಮಾಡೋರ್ನ ನೋಡಿ ಹಾದಿಲಿ ಹೋಗೋರು ಬೈಕೊಂಡು ಹೋದ್ರುನು ಬೈಕೊಂಡು ಹೋಗಿ ಮರ್ತು ಬಿಡ್ತಾರ. ನಮಾಜ್ ಮಾಡೋರು ಮಾಡಿ ಬಿಟ್ಟು ಎದ್ದು ಹೋಗಿ ಬಿಡ್ತಾರ. ಸ್ವಲ್ಪ ಪ್ರಮಾಣದಾಗ ಇದೇನ ಬಿಡಪ್ಪ ಡಿಸ್ಟರ್ಬೆನ್ಸ್ ಅಂತ ಮರೆತ್ರುನು ಸ್ವಲ್ಪ ದೊಡ್ಡದಾಗದಕ್ಕ ಎಷ್ಟು ದಿನ ಬೇಕ್ರಿ? ಸೊ ಇದೆಲ್ಲವನ್ನ ಅಧಿಕಾರಿಗಳು, ಸರ್ಕಾರ, ರಾಜಕಾರಣಿಗಳು ಹಾಗೆ ಸಾಮಾನ್ಯ ಜನರು ಕೂಡ ಎಷ್ಟು ಬೇಗ ಸೀರಿಯಸ್ ಆಗಿ ತಗೊಂತೀವೋ ಅಷ್ಟ ಎಲ್ಲಾರ್ಗೂ ಒಳ್ಳೆಯದು. ಸ್ವಾಸ್ಥ್ಯ ಸಮಾಜ ಬೆಳವಣಿಗೆ ಆಗಬೇಕು ಅಂದ್ರೆ ನಮ್ಮ ಕೈನೂ ಇರ್ಬೇಕಲ್ರಿ.